ಈ ಇದರಲ್ಲಿ ನಾಟಕದಲ್ಲಿ ಮುಖ್ಯ ಪಾತ್ರಧಾರಿ ತಾವು ಕೃಷ್ಣನ್ ಪಾತ್ರ ಮಾಡಿದ್ದೀರಾ. ನಿಮ್ಮ ಪರಿಚಯ ಮತ್ತು ಎಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ, ನಿಮ್ಮ ಪಾತ್ರದ ಬಗ್ಗೆ ಪ್ರೇಕ್ಷಕರಿಗೆ ತಿಳಿಸ್ಬೇಕಾ ಕೇಳ್ಕೊತೀನಿ.
ಸರ್, ನಮ್ಮ ಹೆಸರು ಪರಮೇಶ್ವರ್ ಅಂತ, TCDಲಿ ವರ್ಕ್ ಮಾಡ್ತಾಯಿದ್ದೀನಿ. ಈ ಕನ್ನಡ ಸಂಘದ ಕಾವೇರಿ ಭವನ್ ಕನ್ನಡ ಸಂಘದಿಂದ ನಮ್ಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ತಾವು ತುಂಬ ಹೃದಯದಿಂದ ಸ್ವಾಗತ ನಮ್ಮ ಸಂಘದ ಪರವಾಗಿ, ನಮ್ಮ ಕಲಾವಿದರ ಸಂಘದ ಪರವಾಗಿ. ಅದರಲ್ಲೂ ನಾವು TCDಯಿಂದ ನಮ್ಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ತುಂಬ ಹೃದಯದಿಂದ ಸ್ವಾಗತ ಅಭಿನಂದನೆ ಕೊಡ್ತಿದ್ವಿ ಕನ್ನಡ ಸಂಘಕ್ಕೆ.
ಸರ್, ಈಗ ಕೃಷ್ಣನ್ ಪಾತ್ರ ಮಾಡಿದಿರಲ್ಲ, ಈ ಆ್ಯಕ್ಟಿಂಗ್ ಬಗ್ಗೆ ನಿಮಗೆ ಯಾವಾಗಿಂದ ಇದ್ರ ಹುಚ್ಚಿದೆಯೋ ಅಥವಾ ಆ್ಯಕ್ಟಿಂಗ್ ಮಾಡಬೇಕು ಅಂತ ಹೆಂಗನ್ನಿಸ್ತು ನಿಮಗೆ?
ಸರ್, ಆ ಥರ ಅಲ್ಲ, ಆ ಥರ ಏನಿಲ್ಲ. ನಮ್ಮ ಮನೇಲಿ ನಮ್ಮ ಅಪ್ಪ ಎಲ್ಲ ಆಡ್ತಾಯಿದ್ರು. ಅವಾಗ ನೋಡಿ ನೋಡಿ ಒಂದು ಅದು ಆಡಬೇಕು ಅನ್ನೋ ಒಂದು ಇಷ್ಟ ಆಯಿತು. ಅದೇ ಥರ ಒಂದು 6ನೇ ಸರಿ ಮಾಡಿದ್ದೀನಿ ಸರ್.
ಅಂದರೆ ನಿಮ್ಮ ತಂದೆಯವರಿಂದನೇ ಕಲೆ ಬಂದಿದೆ, ರಕ್ತಗತವಾಗಿ ಬಂದಿದೆ. ಅತ್ಯುತ್ತಮವಾಗಿ ಪಾತ್ರ ನಿರ್ವಹಿಸಿದ್ದೀರಾ. ಪ್ರೇಕ್ಷಕರೆಲ್ಲ ಕಿಕ್ಕಿರಿದು ನಿಮ್ಮನ್ನ ಚಪ್ಪಾಳೆ ಮುಖ ಆಶೀರ್ವದಿಸಿದ್ದಾರೆ. ಅವರ ಪ್ರೀತಿಗೆ ನೀವೇನು ಹೇಳ್ತೀರಾ?
ಸರ್, ಅವ್ರ ಪ್ರೀತಿಗೆ ನಾವು ಏನು ಹೇಳೋಕ್ಕಾಗಲ್ಲ ಸರ್. ಅವ್ರಿಗೆ ಚಿರಋಣಿಯಾಗಿ ತಲೆಬಾಗಿ ನಮಸ್ಕರಿಸ್ತೀವಿ ಸರ್, ಅಷ್ಟೇ ಅವ್ರಿಗೆ.
ಈ ಮಂಜುನಾಥ್ ಅಂತ ಸಹಾಯಕ ಲೆಕ್ಕಾಧಿಕಾರಿ ಕೆಲಸ ಮಾಡ್ತಾ ಇದ್ದೀರಾ. ಈ ಒಳ್ಳೆಯ ನಾಟಕ ಚೆನ್ನಾಗಿದೆ, ಪ್ರೇಕ್ಷಕರು ಕಿಕ್ಕಿರಿದೇ ನಿಲ್ಲಿಸಿದ್ದಾರೆ. ಈ ನಾಟಕದ ಬಗ್ಗೆ, ನಿಮ್ಮ ಪಾತ್ರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಹೇಳಿ?
ನಮಸ್ಕಾರ, ನಾನು ಮಂಜುನಾಥ್ ಅಂತ ಎನ್ಕ್ವೈರೀಸಲ್ಲಿ AO ಆಗಿದ್ದೀನಿ. ನಮ್ಮದು ದ್ರೋಣಾಚಾರ್ಯರ ಪಾತ್ರ. ಈ ಕಡಿಮೆ ಅವಧಿಯಲ್ಲಿ, ಅಂದರೆ ಸುಮಾರು ಒಂದು 15 ದಿವಸಗಳ ಅವಧಿಯಲ್ಲಿ ನಮ್ಮ ನಿಗಮದ ಪ್ರೋತ್ಸಾಹದಿಂದ ನಾವು ಎಲ್ಲ ಕಲಾವಿದರು ಅತಿ ಹೆಚ್ಚಿನ ಆಸಕ್ತಿಯಿಂದ ನಾವು ಈ ಪಾತ್ರ ಕಲ್ತಿದ್ದೀವಿ. ನಾಟಕ ತುಂಬ ಚೆನ್ನಾಗಿ ಬಂದಿದೆ ಅಂತ ಪ್ರೇಕ್ಷಕರು ಬಹಳ ಒಂದು ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ನಾಟಕ ಆಯೋಜಿಸಿದಂಥ ನಮ್ಮ KPDCL Kannada ಸಂಘಕ್ಕೂ, ಕನ್ನಡ ಸಂಘದ ಅಧ್ಯಕ್ಷರಿಗೂ ಹಾಗೂ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರಿಗೂ ಧನ್ಯವಾದ ಹೇಳಿ, ಎಲ್ಲ ಪ್ರೇಕ್ಷಕರಿಗೂ ಸಹ ನಾನು ಧನ್ಯವಾದ ಹೇಳಿ thank you.
ಮಂಜೂರೇ, ಈ ಒಂದು ನಾಟಕ ನಡೀತಾ ಇದೆ, ಭಾಳ ಸುಂದರವಾಗಿದೆ ನಾಟಕ. ಇದ್ರ ಬಗ್ಗೆ ನಿಮ್ಮ ಪಾತ್ರದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಹೇಳಿ.
ನನ್ನ ಹೆಸರು ಮಂಜುನಾಥ್ ಅಂತೇಳಿ. ಈ ಸೈಂಧವ ಪಾತ್ರವನ್ನು ನಾನು ನಿರ್ವಹಿಸಿದ್ದೆ. ಇದು ಏನು ಅಂದರೆ ತುಂಬ ಖುಷಿಯಾಗುತ್ತೆ, ಒಂದು ಸರ್ಕಾರಿ ಸಂಸ್ಥೆಯಲ್ಲಿ ಈ ಥರ ಎಲ್ಲ ಒಂದು ಪ್ರೋತ್ಸಾಹ ನೀಡ್ತಿದ್ದಾರೆ ಅಂದರೆ ಇದೊಂದು ಉತ್ತಮವಾದ ಬೆಳವಣಿಗೆ. ಕನ್ನಡನ ಉಳಿಸ್ಬೋದು, ಮುಂದಿನ ದಿನಗಳಲ್ಲಿ ಬೆಳೆಸ್ಬೋದು ಅನ್ನೋದಕ್ಕೊಂದು ಒಂದು ಸಂದೇಶವನ್ನು ಕಳಿಸ್ತಾ ಇದೆ ಸರ್ಕಾರದಿಂದ. ದಯವಿಟ್ಟು ಇದನ್ನು ಮುಂದುವರ್ಸ್ಕೊಬೇಕು ಅಂತ ನನ್ನ ಕಳಕಳ ಪ್ರಾರ್ಥನೆ.
ಈಗ ನಾಟಕ ನಡೀತಾ ಇದೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಮಸ್ಕಾರ, ನನ್ನ ಹೆಸರು ರಮೇಶ್. ನಾನು ಪಾತ್ರ ದುಶ್ಯಾಸನ ಪಾತ್ರವನ್ನು ಮಾಡಿದ್ದೇನೆ. ನಿಜಕ್ಕೂ ಈ ಒಂದು ಪೌರಾಣಿಕ ನಾಟಕ ಏನು ನಾವು ನಮ್ಮ ಸಂಸ್ಥೆಯಲ್ಲಿ ಮಾಡಿದ್ದೀವಿ, ಕಳೆದ 2 ವರ್ಷಗಳಿಂದ ಮಾಡಿದ್ದೇವೆ.
ಈ ನಮ್ಮ ರಾಜ್ಯೋತ್ಸವಕ್ಕೆ ನಮ್ಮ ಸಂಸ್ಥೆಯಿಂದಲೇ ಪ್ರತಿಭೆಗಳು ಒಂದು ಕಲಿತು ಇದನ್ನು ಇಲ್ಲಿ ಯಶಸ್ವಿಯಾಗಿ ಪ್ರದರ್ಶನ ಮಾಡಿದ್ದಾರೆ. ಇದಕ್ಕೆ ಪ್ರೋತ್ಸಾಹ ನೀಡಿದಂಥ ನಮ್ಮ KPTCL ಸಂಸ್ಥೆ ಹಾಗೂ ಕನ್ನಡ ಸಂಘ ಹಾಗೂ ನಮ್ಮ ನೌಕರ ಸಂಘದ ಎಲ್ಲ ಪದಾಧಿಕಾರಿಗಳು ನಿಜಕ್ಕೂ ಇಂಥ ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕೆ ಅವರೆಲ್ಲರಿಗೂ ಈ ಮೂಲಕ ನಾನು ಧನ್ಯವಾದಗಳನ್ನು ಅರ್ಪಿಸಿದ್ದೇನೆ.
ನಮಸ್ಕಾರ. ಈಗ ನಾಟಕ ಮಾಡಿದ್ರಿ, ನೀವು ನಿಮ್ಮದೇ ಮೈನ್ ಪಾರ್ಟ್ ಇದೆ, ದುರ್ಯೋಧನನಾಗಿದ್ದೀರಾ. ನಿಮ್ಮ ಹೆಸರು ಮತ್ತು ಈ ನಾಟಕದ ಬಗ್ಗೆ ನಿಮ್ಮ ಅಭಿಪ್ರಾಯನ ಹೇಳಿ.
ನನ್ನ ಹೆಸರು ಸುಂದರ್ ಅಂತ. ನಾನು ದುರ್ಯೋಧನ ಪಾತ್ರ ಮಾಡಿದ್ರೆ. ಈ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದಲ್ಲಿ ಕನ್ನಡ ಸಂಘದ ವತಿಯಿಂದ ಈ ಒಂದು ಕನ್ನಡ ಕುರುಕ್ಷೇತ್ರ ಅಥವಾ ಶ್ರೀಕೃಷ್ಣ ಸಂಧಾನ ಎಂಬ ನಾಟಕವನ್ನು ಆಯೋಜಿಸಲಾಗಿತ್ತು. ಅದರಲ್ಲಿ ನಮಗೊಂದು ಸಿಕ್ಕಿರೋ ಅವಕಾಶ ಅಂತ ನಾವು ಭಾವಿಸಿ ನಟಿಸಿದ್ದೀವಿ ಅಷ್ಟೆ.
ನಮಸ್ಕಾರ. ನೀವು ಈ ನಾಟಕದಲ್ಲಿ ಒಂದು ಭಾಗವಾಗಿದ್ದೀರಾ, ಏನು ಅನಿಸ್ತಾ ಇದೆ ನಿಮ್ಮ ಅಭಿಪ್ರಾಯ ಮತ್ತು ನಿಮ್ಮ ಪಾತ್ರದ ಬಗ್ಗೆ ಏನು ಅನಿಸ್ತಾ ಇದೆ?
ತುಂಬ ಖುಷಿ ಆಗ್ತಿದೆ. ಈ ನಮ್ಮ ಕೆಲಸ ಮಾಡೋ ಸ್ಥಳದಲ್ಲಿ ನಮಗೆ ಒಂದು ಅವಕಾಶ ಕೊಟ್ಟು ಈ ಒಂದು ನಾಟಕ ಮಾಡೋಕ್ಕೆ ಎಲ್ಲ ಸಂಘದ ಪದಾಧಿಕಾರಿಗಳು ಹಾಗೂ ಕನ್ನಡ ಸಂಘಕ್ಕೆ ಧನ್ಯವಾದ ಅರ್ಪಿಸ್ತೀವಿ. ಈ ಒಂದು ಕುರುಕ್ಷೇತ್ರದಲ್ಲಿ ನನಗೆ ಶಕುನಿ ಪಾತ್ರವನ್ನು ನೀಡಲಾಗಿದೆ. ಈ ಒಂದು ಅಚ್ಚುಕಟ್ಟಿನ ಈ ನಮ್ಮ ನಾಟಕವನ್ನು ಆಯೋಜಿಸಲು ಮತ್ತು ಎಲ್ಲ ಥರದ ಹಣವನ್ನು ಎಲ್ಲವನ್ನು ನಮ್ಮ ಕನ್ನಡ ಸಂಘ ಹಾಗೂ ನಮ್ಮ ನಿರ್ದೇಶಕರು, ತಾಂತ್ರಿಕ ನಿರ್ದೇಶಕರು, ಆಡಳಿತ ಮತ್ತು ಮಾನವ ಸಂಪನ್ಮೂಲ ಹಾಗೂ ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳ ಸಹಾಯದಿಂದ ಈ ದಿನ ಕುರುಕ್ಷೇತ್ರ ನಾಟಕವನ್ನು ನಾವು ಮಾಡ್ತಾಯಿದ್ದೇವೆ. ಇದಕ್ಕೆ ನಮ್ಮ ಪರವಾಗಿ ನಮ್ಮ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಕನ್ನಡ ಸಂಘಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೀವಿ.